ಏನು ಇದೇ ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದರಂದು ಬೆಂಗಳೂರು ಅಂತಾರಾಷ್ಟ್ರೀಯ ಆ, ಪ್ರ- ವಸ್ತು ಪ್ರದರ್ಶನ ಕೇಂದ್ರದಲ್ಲಿ ನಡೀತಾ ಇರ್ತಕ್ಕಂಥ, ಬಿ I S ನಡೀತಾ ಇರ್ತಕ್ಕಂಥ ಒಂದು ಪ್ರವಾಸ್ ಫೋರ್ ಪಾಯಿಂಟ್ ಓ ಅನ್ನುವಂಥ ಕಾರ್ಯಕ್ರಮವನ್ನ ಕರ್ನಾಟಕ ರಾಜ್ಯ ಬಸ್ ಮಾಲೀಕರ ಸಂಘ ಬಹಿಷ್ಕರಿಸಿದೆ. ನಮ್ಮ ಬೆಂಬಲಕ್ಕಾಗಿ ಹಲವು ರಾಜ್ಯಗಳು, ಆಂಧ್ರ ಪ್ರದೇಶ, ತೆಲಂಗಾಣ, ಛತ್ತೀಸ್ಗಢ ಮತ್ತು ಮಧ್ಯಪ್ರದೇಶ ರಾಜ್ಯದ ಬಸ್ ಮಾಲೀಕರ ಸಂಘ ಕೂಡ ನಮಗೆ ಬೆಂಬಲಕ್ಕೆ ನಿಂತಿದೆ. ಏನು ಬೋಕಿ ಅನ್ನುವಂಥ ಸಂಸ್ಥೆ, B O C I, bus ಮತ್ತು Car Operators Confederation of India ಅನ್ನುವಂಥ ಒಂದು ಸಂಸ್ಥೆ ಈ ಒಂದು ಪ್ರವಾಸನ್ನ ಕಳೆದ ಎರಡ್ ಸಾವಿರದ ಹದಿನಾರರಿಂದ ನಡ್ಸ್ಕೊಂಡ್ ಬರ್ತಾ ಇದೆ. ಎರಡು ವರ್ಷಕ್ಕೊಮ್ಮೆ ಈ ಒಂದು ಪ್ರವಾಸ ನಡೆಯುತ್ತೆ. ಇದರಲ್ಲಿ ಬಹಳ ದೊಡ್ಡ ಮಟ್ಟದ ಒಂದು ಅವ್ಯವಹಾರಗಳು ನಡೀತಾ ಇರೋ ಕಾರಣದಿಂದ ದಾಖಲೆಗಳ ಸಮೇತ ಇವತ್ತು ಮಾಧ್ಯಮಗಳ ಮುಂದೆ ಇಟ್ಟಿದ್ದೀನಿ. ಮತ್ತು ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಆಲ್ರೆಡಿ ದೂರುಗಳು ಕೂಡ ದಾಖಲಾಗಿದೆ. ಈ ದೂರುಗಳು ದಾಖಲಾಗಿರೋದ್ರಿಂದ ಈ ಒಂದು ಪ್ರಸಕ್ತ ಪರಿಸ್ಥಿತಿಯಲ್ಲಿ ಹಿಂದಿನಿಂದ ನಡೆದಿರ್ತಕ್ಕಂಥ ಏನು ಹಣಕಾಸಿನ ಅವ್ಯವಹಾರಗಳ ಬಗ್ಗೆ ಈ ಒಂದು ನಾಳೆ ಎಲ್ಲ ನಾಡಿದ್ದು ನಡೀತಾ ಇರ್ತಕ್ಕಂಥ ಸ್ಟಾರ್ಟ್ ಆಗುವಂತ ಪ್ರವಾಸನಲ್ಲೂ ಕೂಡ ದೊಡ್ಡ ಮಟ್ಟದಲ್ಲಿ ನಡೆಯುತ್ತೋ ಅನ್ನುವಂಥ ಒಂದು ಭಾವನೆಯಿಂದ, ಅದನ್ನ ತಡಿಬೇಕು ಅನ್ನುವಂಥ ಇದರಿಂದ, ಅದಕ್ಕೂ ಕೂಡ ನಾವು ಕೂಡ ಅದಕ್ಕೆ ಶಾಮೀಲ್ ಆಗಬಾರ್ದು ಅನ್ನುವಂಥ ಒಂದು ಉದ್ದೇಶದಿಂದ ನಾವು ಇವತ್ತು ಈ ಒಂದು ಪ್ರವಾಸ್ ಫೋರ್ ಪಾಯಿಂಟ್ ಒನ್ನ ಧಿಕ್ಕರಿಸಿದ್ದೀವಿ ಮತ್ತು ಬಹಿಷ್ಕರಿಸಿದ್ದೀವಿ. ಇದಕ್ಕೆ ಸ್ಪಂದನೆ ನೀಡಿದಂತ ವಿವಿಧ ರಾಜ್ಯಗಳ ಎಲ್ಲ ಆ, ಸಂಘಗಳು ಕೂಡ ನಾನು ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಇದರಲ್ಲಿ ನಾನು ಆಗಲೇ ವಿವರಿಸ ವಿವರಿಸಿದಂತೆ ಹಣಕಾಸಿನ ಅವ್ಯವಹಾರ ಒಂದೇ ಅಲ್ಲ, ಹಲವು ರೀತಿಯಾದಂಥ ಇಲ್ಲಿಗಲಾರಿಟೀಸು ಮತ್ತು ಇರ್ರೆಗ್ಯುಲಾರಿಟೀಸು ಇದೆ. ಇದನ್ನೆಲ್ಲ ನಾವು ಆ ಇದ್ ಪರಿಗಣನೆಗೆ ಗಣನೆಗೆ ತೆಗೆದುಕೊಂಡು ಇವತ್ತು ಧಿಕ್ಕರಿಸಿದ್ದೀವಿ. ಇದೊಂದು ಎಲ್ಲ ಮಾಲೀಕರಿಗೂ ಮತ್ತು ವಿವಿಧ ರಾಜ್ಯಗಳಿಂದ ಬರ್ತಕ್ಕ ಬರ್ತಾ ಇರ್ತಕ್ಕಂಥ ನಮ್ಮ ಅತಿಥಿಗಳಿಗೂ ಕೂಡ ಒಂದು ಗಮನಕ್ಕೆ ತರಬೇಕು, ಅವರಿಗೆ ಒಂದು ಮನವರಿಕೆ ಮಾಡಿಕೊಡ್ಬೇಕು ಅನ್ನೋ ಕಾರಣದಿಂದ ಇವತ್ತು ಈ ಒಂದು ಪತ್ರಿಕಾಗೋಷ್ಠಿಯನ್ನ ಕರೆದು ತಮ್ಮೆಲ್ಲರ ಮುಂದೆ ಸಂಕ್ಷಿಪ್ತವಾಗಿ ಒಂದು ಆ, ಪತ್ರಿಕಾಗೋಷ್ಠಿಯಲ್ಲಿ ವಿವರಗಳನ್ನ ನೀಡಿದ್ದೀವಿ ಸರ್.